ಸುಮಾರು 50-60 ದಿನಗಳ ಕಾಲ ಕ್ಷೇತ್ರದಲ್ಲಿ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಓಡಾಡಿದ್ದೇನೆ. ಕ್ಷೇತ್ರದ ಮತದಾರರು, ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಕೂಡ ಸಹಕಾರವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನಟ ಶಿವರಾಜ್ ಕುಮಾರ್ ಬೆಂಬಲಿಸಿದ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ತಿಳಿಸಿದರು. ಶಿವಮೊಗ್ಗದಲ್ಲಿ ನಡೆದಂಥ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಕೃತಜ್ಞತಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದಂಥ ಅವರು,
ಬಟ್ ಕೆಲವರು ಇದು ತುಂಬ ನಾಟಕ ಅಂತ ಅನ್ಕೋತಾರೆ. ಯಾಕಂದ್ರೆ ನಾವು ಬರೀ ಬಣ್ಣ ಹಚ್ಚೋದು ಬರೀ ಸಿನಿಮಾದಲ್ಲಿ ಮಾತ್ರ, ರಿಯಲ್ ಲೈಫ್ಲಿ ಹಚ್ಚಲ್ಲ, ನ್ಯಾಚುರಲ್ ಯಾವಾಗಲೂ. ಅದಕ್ಕೆ ಒಂದೊಂದು ಸತಿ ಮಾತಾಡ್ಬೇಕಾದ್ರೆ ಭಯ ಆಗುತ್ತೆ, ಮಾತಾಡ್ಬೇಕಾ ನಿಜವಾಗ್ಲೂ ಟ್ರೂತ್ನ ಮಾತಾಡ್ಬೇಕಾ? ಯಾಕಂದರೆ ಇಲ್ಲಿ ಈ ಕಾಲ ಇವಾಗ ಹೆಂಗಾಗಿದೆ ಕಾಲ ಅಂದರೆ, ನಿಜ ಮಾತಾಡ್ಬಿಟ್ರೆ ಅದನ್ನೇ ಸುಳ್ಳಾಗಿ ಪ್ರಯತ್ನ ಪರಿವರ್ತನೆ ಮಾಡಿಬಿಡ್ತಾರೆ.
ನಾವು ನಮ್ಮಪ್ಪನ ಮಕ್ಕಳು, ಭಯದಿಂದ ಬದುಕಿದವರು. ನಾನು ನನ್ನ ಆಸ್ತಿಯನ್ನ ಯಾರಿಗಾದರೂ ಕೂಡ ಬರೆದುಕೊಟ್ಟು ಕೂಲಿ ಕೆಲಸ ಮಾಡಿಯಾದರೂ ಕೂಡ ನನ್ನ ಹೆಂಡತಿ ಮಕ್ಕಳನ್ನ ಸಾಕ್ತೇನೆ. ಗೀತಾ ಚುನಾವಣೆಗೆ ನಿಂತಿದ್ದೇ ತಪ್ಪಾಯ್ತಾ? ನನ್ನ ಪತ್ನಿ ಚುನಾವಣೆಯಲ್ಲಿ ಗೆಲ್ಲಲಿ ಅಂತ ಹೇಳಿ ಆಸೆ ಪಟ್ಟಿದ್ದೇ ತಪ್ಪ?
ಯಾಕಂದ್ರೆ ನಮ್ಮ ಅಪ್ಪನ ಮಕ್ಕಳು ನಾವು ಭಾಳ ಭಯದಿಂದ ಬದುಕಿದವರು, ಭಯದಿಂದ ನಾವು ನೋಡ್ಕೊಂಡು ಬಂದವರು. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲ ಡ್ರಾಮಾ ಥರ ಪ್ರೊಜೆಕ್ಟ್ ಮಾಡ್ತಾರೆ. ಕೇಳಿದ್ರೆ ಅಸಹ್ಯ ಆಗುತ್ತೆ. ಯಾಕಂದ್ರೆ ನಾವು ಅದೆಲ್ಲ ನೋಡೇ ಇಲ್ಲ ನಮ್ಮ ಲೈಫ್ಲಿ. ನಿಜ ಸ್ಟ್ರೈಟ್ ಫಾರ್ವರ್ಡು, ಇನ್ನೊಬ್ರು ಬಿಟ್ಕೊಟ್ಟ ಅಭ್ಯಾಸನೇ ಹೊರತು ನನ್ನ ಜೀವನದಲ್ಲಿ ನಾನು ಯಾವತ್ತೂ ನನಗೋಸ್ಕರ ಮಾಡಿದವನೇ ಅಲ್ಲ. ಇವತ್ತು ಬೇಕಾದ್ರೆ ನಾನು ಕೊಡೋಕೆ ಬಿಡಿ, ಎಲ್ಲಾದ್ರೂ ಬಿಟ್ಕೊಟ್ಬಿಟ್ಟು ಬರೆದ್ಬಿಟ್ಟು ಸುಮ್ಮನೆ ರೋಡ್ಲಿ ಎಲ್ಲಾದ್ರೂ ಒಂದು ಕೂಲಿ ಕೆಲಸ ಕೊಟ್ಟು ಮಾಡೋಕ್ಕೆ ಬರುತ್ತೆ ನನಗೆ. ನಾನು ಹೆಂಡತಿ ಮಕ್ಕಳು ಸಾಕ್ತೀನಿ ನಾನು, ಅಂಥ ತಾಕತ್ತಿದೆ. ನಾ ಇವತ್ತು ಹೇಳೋ ಮಾತಲ್ಲ, ಅದನ್ನ ಚಿಕ್ಕ ವಯಸ್ಸಿಂದ ಇದೇ ಮಾತು ಹೇಳ್ತಿದ್ದೆ. ನಮ್ಮ ಅಪ್ಪಾಜಿಯಮ್ಮ ಯಾವಾಗ ಹೇಳ್ತಿದ್ರು, ಏನೋ ಹಿಂಗೆ ಮಾತಾಡ್ತಾನೆ ಇವನು ಅಂತ. ನಾನು ನಿಜನೇ ಮಾತಾಡೋದು, ಭಯ ಆಗುತ್ತೆ ಒಂದೊಂದು ಸತಿ ನಿಜ ಮಾತಾಡ್ಬೇಕಂದ್ರೆ. ಎಲ್ಲೇ ಇವರು ಇತ್ತು ಏನೋ ಬಂದು ಮಾತಾಡ್ಕೊಂಡು ಹೋಗ್ತೀನಿ, ಇಲ್ಲ.
ಬಣ್ಣ ಬಣ್ಣದ ಮಾತುಗಳನ್ನಾಡ್ತೇನೆ ಅಂತ ಹೇಳಿ ಕೆಲವರು ಆಡ್ಕೊಂಡ್ರು. ನಾನು ಸಿನಿಮಾಗಳಲ್ಲಷ್ಟೇ ಬಣ್ಣವನ್ನು ಹಚ್ತೇನೆ, ನಿಜ ಜೀವನದಲ್ಲಿ ಪ್ರಾಮಾಣಿಕವಾಗಿ ಜೀವನವನ್ನ ಮಾಡ್ತೀನಿ ಅಂತ ಹೇಳಿದ್ರು. ಇನ್ನು ರಾಜಕಾರಣದಲ್ಲಿ ಪ್ರತಿಯೊಬ್ಬರು ಕೂಡ ಒಳ್ಳೆಯ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿ ಕಷ್ಟಪಡ್ತಾರೆ.
ಬಟ್ ಒಂದು ಖುಷಿಯಾಗಿದೆ ಅಂದರೆ 58 ದಿನ ನಿಮ್ಮ ಜೊತೆ ಇದ್ನಲ್ಲ, ನಿಜವಾಗ್ಲೂ ಭಾಳ ಸಂತೋಷ ಕೊಡುತ್ತೆ ನನಗೆ. ಇವತ್ತು ಇಷ್ಟು ಮಟ್ಟ ಮಾಡಿದ್ಕೆ 5,35,000 ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಓಟ್ ಹಾಕಿದ್ರಲ್ಲ, ಅದಕ್ಕೆ ಭಾಳ ಖುಷಿ ಆಗುತ್ತೆ. ಇದೆಲ್ಲ ನಿಮ್ಮ ಇನ್ನೊಂದು ಹೆಚ್ಚು ಏನಂದರೆ, ಈ ಪಾಲಿಟಿಕ್ಸ್ ಸಿನಿಮಾದಲ್ಲಿ ಒಂದು ಚಿಕ್ಕ ಚಿಕ್ಕ ರೋಲ್ ಬಂದ್ಬಿಡುತ್ತೆ, ಎಲ್ಲರಿಗೂ ಚಾನ್ಸ್ ಕೊಡ್ತೀವಿ. ಓಕೆ, ಇದು ಪಾಲಿಟಿಕ್ಸ್ ಹಂಗಲ್ಲ, ಪ್ರತಿಯೊಬ್ಬರು ಕಷ್ಟಪಡೋದು ನಾನೊಂದು ಸ್ಥಾನಕ್ಕೆ ಬರಬೇಕು ಅಂತ, ಅದು ತಪ್ಪಲ್ಲ. ಅದು ಎಲ್ಲರೂ ಆಸೆ, ಅದು ಎಷ್ಟೋ ಜನಕ್ಕೆ ಆಸೆ ಇದ್ದಿರುತ್ತೆ, ನಾನು ಬರಬೇಕಾಗಿತ್ತು, ನೀನು ಬರಬೇಕು. ಬಟ್ ಅದೆಲ್ಲ ಬಿಟ್ಟು ನನ್ನ ಹೆಂಡತಿ ಗೀತನಿಗೋಸ್ಕರ ನೀವೆಲ್ಲರೂ ದೊಡ್ಡ ಮನಸ್ಸಿಂದ ಒಂದು ಅವಕಾಶ ಮಾಡಿದ್ದೀರಾ. ಯಾಕಂದ್ರೆ ಅದರಿಂದ ನೀವು ಏನು ಬೇಕಾದ್ರೆ ಮಾಡ್ಬೋದು. ಅದೆಲ್ಲ ಬಿಟ್ಟು ಇಲ್ಲ, ಕಾಂಗ್ರೆಸ್ ಪಕ್ಷ ಗೀತಾ ನಮ್ಮವರು ಅನ್ಕೊಂಡು ಬಂದು ಆಗ ವೋಟ್ ಸಪೋರ್ಟ್ ಮಾಡಿದಿರಲ್ಲ, ಅದಕ್ಕೆ ಭಾಳ ಖುಷಿ ಆಗುತ್ತೆ. Thank you. ಯಾಕಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇರುತ್ತೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ 100% ಆಸೆ ಇರುತ್ತೆ. ಯಾರಿಗೂ ಆಸೆ ಇರಲ್ಲ ಹೇಳಿ?
ಬಟ್ ಆ ಆಸೆನೆಲ್ಲ ಒಳಗಡೆ ಇದು ಮಾಡ್ಕೊಂಡು ಸ್ಯಾಕ್ರಿಫೈಸ್ ಮಾಡೋದಿಲ್ಲ. ನೀವು ದೊಡ್ಡವರು ಆ್ಯಕ್ಚುಲಾಗಿ, ನೀವು ಬಂದು ನಮ್ಮ ಜೊತೆಲಿ ಇಷ್ಟು ಜನ ಇದ್ದೀರಾ. ಬಟ್ ನಮಗೆ ಭಾಳ ಈ ಒಂದು 50 ದಿವಸ ಅನುಭವ ಒಂದು ಬೇರೆ ರೀತಿಯಾದ ಅನುಭವ. ಸಾಕಷ್ಟು ಜನಗಳು ನೋಡ್ದು, ಸಾಕಷ್ಟು ಒಂದು ಮಾತುಗಳಿರ್ಬೋದು, ಫೋಟೋಸ್ಗಳಿರ್ಬೋದು, ಹಾಡುಗಳಿರ್ಬೋದು. ಕೆಲವರು ಅದೇ ರೀತಿ ಹಾಡುಗಳನ್ನ ಹಾಡೋದು ಎಷ್ಟು ಕೇಳಿದ್ವಿ. ಏನು ನಮ್ಮ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದರು, ಏನು ಇಷ್ಟೊಂದು ಆಡ್ಕೆ ಮಾಡ್ತಾರೆ ನಿನ್ನ ಬಗ್ಗೆ? ಅಯ್ಯೋ ಬಿಡಮ್ಮ, ಏನು ಆಡ್ಕೆ ಮಾಡೋದು, ಏನು ಮಾಡ್ತಮ್ಮ, ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಡಬೇಕು ಅಷ್ಟೇ. ನಮ್ಮ ಜೀವನ ನೋಡ್ಕೊಂಡು ಹೋಗ್ತಾ ಇರಬೇಕು. ಯಾರು ಏನು ಹೇಳಿದ್ರೆ ನಾವು ಬದುಕೋದು ಬಿಟ್ಬಿಡೋಕ್ಕಾಗತ್ತಾ? ಇಲ್ಲ ಆ್ಯಕ್ಟ್ ಮಾಡೋದು ಬಿಟ್ಬಿಡೋಕ್ಕಾಗತ್ತಾ? ಇಲ್ಲ ಅಲ್ಲ, ಜೀವನ ನಡಿಬೇಕು. 1000 ಜನ 1000 ಮಾತಾಡ್ತಾರೆ. ನಮ್ಮ ನಿಯತ್ ಕರೆಕ್ಟಾಗಿತ್ತು ಅಂದರೆ ದೇವ್ರು ಖಂಡಿತ ನಿಯತ್ತಿನ ದಾರಿ ಕರ್ಕೊಂಡು ಹೋಗ್ತಾನೆ. ಇಲ್ಲ ನಾನೇ ತಪ್ಪು ಮಾಡಿದ್ರು, ಏನು ನಾನೇ ತಪ್ಪು ಮಾಡಿದ್ರು ನನಗೂ ಶಿಕ್ಷೆ ಆಗೇ ಆಗತ್ತೆ.
ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಆಸೆ ಅನ್ನೋದಿರುತ್ತೆ. ನಾನು ನನ್ನ ಪತ್ನಿ ಗೆಲ್ಲಬೇಕು ಅಂತ ಹೇಳಿ ಆಸೆ ಪಟ್ಟಿದ್ದೆ ಅಂತ ಹೇಳಿ ಶಿವರಾಜ್ ಕುಮಾರ್ ಮಾತನಾಡಿದ್ದಾರೆ.
ನಾ ಧೈರ್ಯವಾಗಿ ಹೇಳ್ತೀನಿ, ಯಾಕೆ ಏನು ತಪ್ಪು ಮಾಡಿದ್ದೀನಿ? ಗೀತನ್ನ ಪೊಲಿಟಿಕ್ಸ್ ನಿಲ್ಸಿದ ತಪ್ಪ? ಅವ್ರ ಆಸೆ ಪಟ್ಟು ನೆರವೇರಿಸೋ ತಪ್ಪ? ಹಂಗಿದ್ದಿದ್ರೆ ಒಂದು ಪಾರ್ವತಮ್ಮ ರಾಜ್ಕುಮಾರ್ ಆಗ್ತಿರ್ಲಿಲ್ಲ, ರಾಜ್ಕುಮಾರ್ ಬಿಟ್ಟಿಲ್ಲ ಅಂದ್ರೆ. ಪಾರ್ವತಮ್ಮ ರಾಜ್ಕುಮಾರ್ ಯಾಕೆ ಆಗಿದ್ದು? ರಾಜ್ಕುಮಾರ್ ಕೊಟ್ಟರು, ನೀನಾಗು ಪಾರ್ವತಿ, ನಾನು ನಡಿ ಮುಂದೆ. ಬಟ್ ಅವ್ರು ನಿಲ್ಲಿಸಿದ್ರು, ಅವ್ರು ರಾಜ್ಕುಮಾರ್ನ ನಿಲ್ಲಿಸಿದ್ರು. ಪ್ರತಿಯೊಬ್ಬರಿಗೂ ಒಂದೊಂದು ಶಕ್ತಿ ಇರುತ್ತೆ. ಅದೇ ತಪ್ಪು ಅಂದ್ಬಿಟ್ರೆ ನಾನು ಏನು ಮಾಡೋಕ್ಕಾಗತ್ತೆ? ನಾನು ಭಾಳ ಹರ್ಟ್ ಆಯ್ತು. ಎಷ್ಟೋ ಜನ ಏನೇನೋ ಮಾತಾಡಿದ್ರು. ಆಮೇಲೆ ಅನ್ಕೊಂಡು ಏನಿದೆ ಬಿಡೆ ಜೀವನದಲ್ಲಿ, ಇದೆಲ್ಲ ನೆನ್ಸ್ಕೊಂಡ್ರೆ ಬಾಳಕ್ಕಾಗುತ್ತಾ ಅಂತ. ಇಲ್ಲ, ಅವತ್ತು ಬಂದರು, ಅಲ್ಲಿ ಬಂದು ಅರ್ಧ ದಾರಿಲೇ ಗೊತ್ತಾದ್ರೂ ನಾವು ಇಲ್ಲಿ ಬಂದ್ಬಿಟ್ಟು ಹೋದೆ. ಯಾಕಂದ್ರೆ ಎಸ್ ಬಂದ್ಬಿಟ್ಟು ಹೋಗೋಣ, ಏನಿದೆ ಇವಾಗ ಅಂಥದ್ದೇನಾಗೋಯ್ತು ಇವಾಗ, ಏನಿಲ್ವಲ್ಲ. ಅಷ್ಟು ಜನ ಯಾರು ಓಟ್ ಹಾಕಿದಾರಲ್ಲ ನಮಗೆ, ನಂಬಿಕೆಯಿಂದ ಓಟ ಮರ್ಯಾದೆ ಅಲ್ವಾ, ಮರ್ಯಾದೆನ ಉಳಿಸಿದ್ದಾರೆ ಅವರು. ಇದು ಮೆಟ್ಲು ಅಷ್ಟೇ, ಸೋಲೆ ಫಸ್ಟ್ ಮೆಟ್ಲು ಗೆಲುವಿಗೆ. ಆಗತ್ತೆ, ಆಗಲಿ, ಬಿಡೋದು ಬೇಡ. ಯಾಕಂದ್ರೆ ಒಂದು ಒಳ್ಳೆ ಕೆಲಸ ಮಾಡೋಕೆ ಅವ್ರು ಕಾಲಿಡ್ಬೇಕಾದ್ರೆ ಆ ಒಳ್ಳೆ ಕೆಲಸಕ್ಕೆ ಯಾವತ್ತೂ ನಾವು ಇರ್ತೀವಿ. ಮಧು ಆಗಲಿ ಯಾರೇ ಆಗಲಿ ಅವರು ಸಿನ್ಸಿಯರ್ ಎಫರ್ಟ್ ಆಗಿದೆ. ಇವತ್ತು ಎಲ್ಲ ಕೂತ ಆಯನೂರು ಮಂಜುನಾಥ್ ಅವರಿದ್ದಾರೆ, ನಾಗರಾಜ್ ಅವ್ರು, ಸಾರಿ ಹೆಸರುಗಳು ಬರಲ್ಲ ಒಂದು ಸತಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. 62 ವರ್ಷ ಆಯಿತು, ಆದರೂ ಸಿನಿಮಾ ಡೈಲಾಗ್ ನೆನಪಿರುತ್ತೆ ಅಲ್ಲಿಗೆ, ಬಟ್ ಸ್ವಲ್ಪ ಸ್ವಲ್ಪ ಹೆಸರುಗಳು ಮರ್ತ್ಬಿಟ್ಟಿರ್ತೀನಿ ಅಷ್ಟೇ. ರತ್ನಾಕರ್ ಅವ್ರು ಇರ್ಬೋದು, ಅಯ್ಯೋ ಸಾಕಷ್ಟು ಜನ ಬಂದರು. ಒಳ್ಳೆ ಒಂದು ಅನುಭವ ಆಯ್ತು ನನಗೂ. ಮಾತುಗಳಿರ್ಬೋದು, ಇಲ್ಲೆಲ್ಲ ಬಂದಿದ್ದೀರ ನೀವೆಲ್ಲರೂ, ಭಾಳ ಸಿನ್ಸಿಯರ್ ಎಫರ್ಟ್ಸ್ ಹಾಕಿದ್ದೀರಾ. ಕೆಲವರು ಮಾತಾಡ್ಬೇಕಾದ್ರೆ ಒಂದೊಂದು ಮನಸ್ತಾಪ ಬರುತ್ತೆ, ಆ ಮನಸ್ತಾಪ ತೆಗೆದುಬಿಡಿ, ಏನಿದೆ ಲೈಫ್ಲಿ, ಎಲ್ಲರೂ ನಮ್ಮವರೇ.
ತಪ್ಪು ಮಾಡಿದ್ರು ಆ ತಪ್ಪು ದಾರಿಯಿಂದ ಒಳ್ಳೆ ದಾರಿ ಕರ್ಕೊಂಬರೋಣ ನಾವು, ಅಲ್ವಾ? ಅದು ಬೇಕು. ಅವಾಗಲೇ ಒಗ್ಗಟ್ಟು, ಯೂನಿಟಿ ಬೆಳೆಯೋದು. ಒಟ್ಟಿನಲ್ಲಿ ಜನ ಚೆನ್ನಾಗಿರ್ಬೇಕು, ದೇಶ ಉಳಿಬೇಕಷ್ಟೇ. ಆ ಒಂದು ನೋಷನ್ ಇಟ್ಕೊಂಡ್ರೆ ಎಲ್ಲ ಆಗುತ್ತೆ. ಇಷ್ಟು ಹೇಳ್ತಾ ನೀವೆಲ್ಲರೂ ಆಶೀರ್ವಾದ ಮಾಡಿದ್ದಕ್ಕೆ ನಾನು ಭಾಳ ಧನ್ಯವಾದ ಹೇಳ್ತೀನಿ. ಶಿವಮೊಗ್ಗ ಜನತೆಗೆ ತುಂಬ thanks ಹೇಳ್ತೀನಿ. ಹಾಗೂ ಗೀತನಿಗೆ ಹೇಳ್ತೀನಿ, ಖಂಡಿತ ಒಳ್ಳೆ ಕೆಲಸಕ್ಕೆ ನೀವು ಮುಂದುವರ್ಸು, ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ ನಿಮ್ಮ ಪರವಾಗಿ ನಾನು ಹೇಳ್ಕೊತೀನಿ ಹೇಳಿ ಇಷ್ಟ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.